ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಯುವ ದಸರಾ ಕಾರ್ಯಕ್ರಮ ಅಂತಿಮಗೊಂಡ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚಿಕೊಂಡರು. ಸೊ ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸುವ ವಿಶೇಷ ವರದಿ ಇಲ್ಲಿದೆ, ಬನ್ನಿ. ತಮ್ಮ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರ ನೃತ್ಯವನ್ನು ಸಂತಸಪಟ್ಟಿದ್ದ ಪ್ರಾಂಶುಪಾಲರು ನಮ್ಮೊಟ್ಟಿಗೆ ಮಾತನಾಡಿಸಿದ್ದಾರೆ, ಬನ್ನಿ.
ವಸತಿ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ತಗಡೂರು ಕೊಂತಯ್ಯನ ಉಂಡಿ. ಈ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಸರಾ ಯುವ ಸಂಭ್ರಮಕ್ಕೆ ನಮ್ಮ ಒಂದು ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗ, ಶಾಲೆಯ ಶಿಕ್ಷಕ ವೃಂದದವರು ಹಾಗೂ ಎಲ್ಲ ನಲವತ್ತೈದು ಮಕ್ಕಳು ಮತ್ತೆ ಪ್ರಾಂಶುಪಾಲರು ಎಲ್ಲರೂ ಒಡಗೂಡಿ ಉತ್ತಮವಾದಂತ ಪ್ರದರ್ಶನವನ್ನ ನವದುರ್ಗೆಯರು ದಸರಾ ಮಹೋತ್ಸವ ಅಂಗದ ದಸರಾ ಹಬ್ಬದ ಅಂಗವಾಗಿ ನವದುರ್ಗೆಯರ ಒಂದು ಯುವ ನೃತ್ಯವನ್ನ ಚೆನ್ನಾಗಿ ಪ್ರಕಟಿಸಿದ್ದಾರೆ, ಚೆನ್ನಾಗಿ ನೃತ್ಯ ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಎಲ್ಲಾ ಉಪನ್ಯಾಸಕ ವೃಂದದವರು, ಶಾಲೆಯ ಸಿಬ್ಬಂದಿ ವರ್ಗದವರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸುತ್ತೇನೆ.
ಇನ್ನು ನಂಜನಗೂಡು ತಾಲೂಕಿನ ತಗಡೂರು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಅದ್ಭುತವಾಗಿ ನವದುರ್ಗೆಯರ ನೃತ್ಯ ಪ್ರದರ್ಶನ ಮಾಡಿದರು. ಅವರಿಗೆ ನಮ್ಮ ಡೈಮಂಡ್ ಕನ್ನಡ ಟಿವಿ ವಾಹಿನಿ ಅಭಿನಂದನೆ ಸಲ್ಲಿಸಲು ಖುಷಿ ಪಡುತ್ತೆ. ಇನ್ನು ಮೈಸೂರಿನ ದಕ್ಷ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರಾದಂಥ ಮಹೇಶ್ ರವರು ಮಾತನಾಡಿ ನಮ್ಮ ವಾಹಿನಿ ಜೊತೆ ಹಂಚಿಕೊಂಡರು.
ಇನ್ನು ಮೈಸೂರಿನ ದಕ್ಷ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೃತ್ಯ ಮಾಡಿದ್ರು.
ಇನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಅದ್ಭುತವಾದಂಥ ನೃತ್ಯ ಪ್ರದರ್ಶನ ಮಾಡೋದರ ಮುಖಾಂತರ ನಮ್ಮ ಭಾರತ ದೇಶದ ಪ್ರಾಣಿ ಹುಲಿ ಹುಲಿ ಕುರಿತಾದಂಥ ಅದ್ಭುತವಾದ ನೃತ್ಯವನ್ನು ಮಾಡಿದ್ದಾರೆ. ನಿಜಕ್ಕೂ ನಮ್ಮ ಈ ಪ್ರೋತ್ಸಾಹ ನೀಡಿದಂಥ ಕಾಲೇಜಿನ ಆಡಳಿತ ಮಂಡಳಿಗೆ ಹಾಗೂ ಬೋಧಕ ಬೋಧಕೇತರರಿಗೆ ಹಾಗೂ ಪ್ರೋತ್ಸಾಹ ನೀಡಿದಂಥ ಎಲ್ಲ ಅಭಿಮಾನಿಗಳಿಗೆ ಮತ್ತು ನಮ್ಮ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಒಂದು ಖುಷಿನ ಸಂತಸನ ವ್ಯಕ್ತಪಡಿಸ್ತೀವಿ. ನಿಜಕ್ಕೂ ಮೈಸೂರಿನ ಯುವ ಸಂಭ್ರಮದಲ್ಲಿ ನಮ್ಮ ವಿದ್ಯಾರ್ಥಿನಿಗಳು ವಿದ್ಯಾರ್ಥಿನಿಯರು ಈ ರೀತಿಯಾದಂಥ ಉತ್ತಮ ಪ್ರದರ್ಶನ ಮಾಡ್ತಾರೆ ಅಂತ ನಾವು ಅನ್ ಅಂದ್ಕೊಂಡಿರಲಿಲ್ಲ. ಭಾಳ ಅದ್ಭುತವಾಗಿ ಪ್ರದರ್ಶನ ಮಾಡಿದ್ದಾರೆ. ನಮ್ಮ ಸಂಸ್ಥೆ ವತಿಯಿಂದ ನಡೆದಂಥ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ ಎಂದು ವಾಹಿನಿ ಜೊತೆ ತಿಳಿಸಿದ್ರು. ಮತ್ತು ಭಾಳ ವಿಶೇಷವಾಗಿ ಈ ಬಾರಿ ಅದ್ಭುತವಾದಂಥ ದಸರಾವನ್ನು ಯುವ ಸಂಭ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸೊ ಇದೇ ರೀತಿಯಾಗಿ ವರ್ಷ ವರ್ಷವೂ ಕೂಡ ಮುಂದುವರ್ಸ್ಕೊಂಡು ಹೋಗಲಿ ಎಂದು ಶುಭ ಹಾರೈಸಿದರು. ಈ ಕುರಿತು ವರದಿ ನೀಡಿದಂಥ ಡೈಮಂಡ್ ಟಿವಿ ಹಾಗೂ ಸ್ಟಾರ್ ಮೀಡಿಯಾ ಟಿವಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ನಮ್ಗೆಲ್ರಿಗೂ ತುಂಬಾ ಸಂತೋಷ ಧನ್ಯವಾದ.
ಸೊ ಬನ್ನಿ ಹಾಗಾದರೆ ಮಕ್ಕಳು.
ಹಾಂ ಹಾಂ ಹೇಗನ್ನಿಸ್ತು ಮೇಡಮ್?
ಸರ್, ತುಂಬಾ ಖುಷಿ ಆಗ್ತಿದೆ ಸರ್.
ಹಾಂ
ಸ್ಟೂಡೆಂಟ್ಸ್ ನೋಡುವಾಗ ಅಷ್ಟು ಖುಷಿ ಆಗ್ತಿದೆ. ಅದು ಫಸ್ಟ್ ಪರ್ಫಾರ್ಮೆನ್ಸ್.
ಹ್ಞೂ
ನೆಕ್ಸ್ಟ್ ನಮಗೆ ಇದೇ ತರ ಸ್ಟೇಜ್ ಪರ್ಫಾರ್ಮೆನ್ಸ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ.
ಓಕೆ, thank you. ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಬಿಂದು ಸರ್.
ಫಸ್ಟ್ ಪ್ರೋಗ್ರಾಮ್ ನಾವು ಬಂದಿರೋದು ಇಲ್ಲಿಗೆ. ನಮ್ದು ಕಾನ್ಸೆಪ್ಟ್ ತಗೊಂಡ್ ಬಂದಿರೋದು ಕಷ್ಟದ ಹಾದಿಯಲ್ಲಿ ಭವ್ಯ ಭಾರತದಲ್ಲಿ ಗೆದ್ದು ಬಂದ ಭೀಮಾ ಅಂತ. ಬಟ್ ತುಂಬಾ ಎನ್ಕರೇಜ್ ಕೊಡ್ತಾರೆ ಮೈಸೂರು ಜನತೆ. ತುಂಬಾ ಎಂಜಾಯ್ ಮಾಡಿದೀವಿ. ನಮ್ದು ಗೌತಮ್ ಸ್ಕೂಲ್ ಆಫ್ ನರ್ಸಿಂಗ್ ಅಂತ ಗುಂಡ್ಲುಪೇಟೆಯಿಂದ. ನಮ್ದು ಕೊರಿಯೋಗ್ರಾಫರ್ ಬಂದು ಕೃಷ್ಣ ಸರ್. ಅವ್ರು ತುಂಬಾ ಕೋಆರ್ಡಿನೇಷನ್ ಮಾಡಿ ಚೆನ್ನಾಗಿ ಪ್ರೋಗ್ರಾಮ್ನ ನಡೆಸ್ಕೊಟ್ಟಿದ್ದಾರೆ. ನಾವು ನೆಕ್ಸ್ಟ್ ಇಯರ್ ಇದೇ ತರ ಇದಕ್ಕಿಂತ ಕ್ರೇಜ್ ಆಗಿ ಬಂದು ಪರ್ಫಾರ್ಮೆನ್ಸ್ ಕೊಡ್ತೀವಿ.
Thank you. ನಿಮ್ಮ ಹೆಸರು?
ಅನುಷಾ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕರಂದು ಯುವ ಸಂಭ್ರಮವನ್ನ ಅದ್ದೂರಿಯಾಗಿ ನಾವು ಆಚರಣೆಯನ್ನ ಮಾಡಿದೀವಿ. ಈ ಆಚರಣೆಗೆ ಪ್ರಮುಖ ಕಾರಣಕರ್ತರಾದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ ಸಾಹೇಬರು, ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದಂತಹ ಮಾದೇವಪ್ಪನವರು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಎಲ್ಲ ಈ ಅದ್ಭುತವಾದ ಕಾರ್ಯಕ್ರಮಕ್ಕೆ ಮುಂಚೂಣಿಯಾಗಿ ಎಲ್ಲ ಘಟಕದ ಅಧ್ಯಕ್ಷರುಗಳು, ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು, ಮತ್ತೆ ಪೊಲೀಸ್ ಅಧಿಕಾರಿಗಳು, ಮತ್ತೆ ಇಲ್ಲಿ ಯೂನಿವರ್ಸಿಟಿಯ ಎಲ್ಲಾ ಪದಾಧಿಕಾರಿಗಳು ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಎಲ್ಲರಿಗೂ ಕೂಡ ಸುರಕ್ಷಿತವಾಗಿ ಮನೆಗೆ ಹೋಗಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಯೂನಿವರ್ಸಿಟಿ ಡಿಪಾರ್ಟ್ಮೆಂಟ್ ಇಂಜಿನಿಯರ್ ಮಧುವಣ್ಣವರು ಕೂಡ.